ಮಾನವನ ಮುಖ ಎಷ್ಟು ಎಲುಬುಗಳಿಂದ ಕೂಡಿದೆ? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹದಿನಾಲ್ಕು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಏಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನಾಲ್ಕು. ನಿಮ್ಮ ಎರಡನೆಯ ಪ್ರಶ್ನೆ, ತಕ್ಷಣ ಶಕ್ತಿ ಪಡೆಯಲು ಕ್ರೀಡಾಪಟುಗಳು ಏನನ್ನು ಸೇವಿಸುತ್ತಾರೆ? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ಮೊಸರು, ಆಪ್ಷನ್ ಡಿ ಗ್ಲೂಕೋಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಗ್ಲೂಕೋಸ್. ನಿಮ್ಮ ಮೂರನೆಯ ಪ್ರಶ್ನೆ, ಸಾಮಾನ್ಯವಾಗಿ ಮಾನವನ ಚರ್ಮದ ದಪ್ಪ ಎಷ್ಟು? ಆಪ್ಷನ್ ಎ ಎರಡು ಮಿಲಿಮೀಟರ್, ಆಪ್ಷನ್ ಬಿ ಸೊನ್ನೆ ಪಾಯಿಂಟ್ ಐದು ಮಿಲಿಮೀಟರ್, ಆಪ್ಷನ್ ಸಿ ನಾಲ್ಕು ಮಿಲಿಮೀಟರ್, ಆಪ್ಷನ್ ಡಿ ಎಂಟು ಮಿಲಿಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಸೊನ್ನೆ ಪಾಯಿಂಟ್ ಐದು ಮಿಲಿಮೀಟರ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮಾನವನ ಹೃದಯ ಒಂದು ದಿನದಲ್ಲಿ ಎಷ್ಟು ರಕ್ತವನ್ನು ಒತ್ತಿ ತಳ್ಳುತ್ತದೆ? ಆಪ್ಷನ್ ಎ ನಲವತ್ತು ಲೀಟರ್, ಆಪ್ಷನ್ ಬಿ ಸಾವಿರ ಲೀಟರ್, ಆಪ್ಷನ್ ಸಿ ಒಂಬೈನೂರು ಲೀಟರ್, ಆಪ್ಷನ್ ಡಿ ಹನ್ನೆರಡು ಸಾವಿರ ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಡಿ ಹನ್ನೆರಡು ಸಾವಿರ ಲೀಟರ್. ನಿಮ್ಮ ಐದನೇ ಪ್ರಶ್ನೆ, ಎಲ್ಲ ರಕ್ತದ ಗುಂಪುಗಳಿಗೆ ಸರಿಹೊಂದಬಲ್ಲಂತಹ ರಕ್ತದ ಗ್ರೂಪ್ ಯಾವುದು? Option A O positive, option B A B positive, option C A positive, option D B positive. ಸರಿಯಾದ ಉತ್ತರ ಆಪ್ಷನ್ ಬಿ ಎ ಬಿ ಪಾಸಿಟಿವ್. ನಿಮ್ಮ ಆರನೆಯ ಪ್ರಶ್ನೆ, ರಕ್ತದಲ್ಲಿ ಕೆಂಪು ರಕ್ತದ ಪ್ರಮಾಣವೆಷ್ಟು? ಆಪ್ಷನ್ ಎ ನಲವತ್ತು ಪರ್ಸೆಂಟ್, ಆಪ್ಷನ್ ಬಿ ಐವತ್ತು ಪರ್ಸೆಂಟ್, ಆಪ್ಷನ್ ಸಿ ತೊಂಬತ್ತು ಪರ್ಸೆಂಟ್, ಆಪ್ಷನ್ ಡಿ ಹನ್ನೆರಡು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಐವತ್ತು ಪರ್ಸೆಂಟ್. ನಿಮ್ಮ ಏಳನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ದ್ರವ ರೂಪದಲ್ಲಿರುವ ಲೋಹ ಯಾವುದು? ಆಪ್ಷನ್ ಎ ತಾಮ್ರ, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ಸತು, ಆಪ್ಷನ್ ಡಿ ಪಾದರಸ.
ಸರಿಯಾದ ಉತ್ತರ ಆಪ್ಷನ್ ಡಿ ಪಾದರಸ. ನಿಮ್ಮ ಎಂಟನೆಯ ಪ್ರಶ್ನೆ, ಗಾಳಿಯನ್ನು ಮೂಗಿನ ಮೂಲಕ ಶ್ವಾಸಕೋಶಗಳಿಗೆ ತೆಗೆದುಕೊಳ್ಳುವುದಕ್ಕೆ ಏನೆನ್ನುತ್ತಾರೆ? ಆಪ್ಷನ್ ಎ ನಿಶ್ವಾಸ, ಆಪ್ಷನ್ ಬಿ ಸ್ಥಾನಪಲ್ಲಟ, ಆಪ್ಷನ್ ಸಿ ವ್ಯಾಯಾಮ, ಆಪ್ಷನ್ ಡಿ ಉಚ್ಛ್ವಾಸ. ಸರಿಯಾದ ಉತ್ತರ ಆಪ್ಷನ್ ಡಿ ಉಚ್ಛ್ವಾಸ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕಬ್ಬಿಣ ಯಾವುದರಲ್ಲಿ ತೇಲುತ್ತದೆ? ಆಪ್ಷನ್ ಎ ನೀರಿನಲ್ಲಿ, ಆಪ್ಷನ್ ಬಿ ಪಾದರಸದಲ್ಲಿ, ಆಪ್ಷನ್ ಸಿ ಹಾಲಿನಲ್ಲಿ, ಆಪ್ಷನ್ ಡಿ ಮೊಸರಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪಾದರಸದಲ್ಲಿ. ನಿಮ್ಮ ಹತ್ತನೆಯ ಪ್ರಶ್ನೆ, ಇನ್ಸುಲಿನ್ ಲೋಪದಿಂದ ಬರುವ ವ್ಯಾಧಿ ಯಾವುದು? ಆಪ್ಷನ್ ಎ ಜ್ವರ, ಆಪ್ಷನ್ ಬಿ ಮಧುಮೇಹ, ಆಪ್ಷನ್ ಸಿ ಕಾಲು ನೋವು, ಆಪ್ಷನ್ ಡಿ ಡಯಾಲಿಸಿಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಧುಮೇಹ. ಇದೇ ರೀತಿಯ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.